ನವಿಲುಗಳಲ್ಲಿ ಎರಡು ಬಗೆ. ಭಾರತ, ಬಾಂಗ್ಲಾದೇಶ ಮತ್ತು ಶ್ರೀಲಂಕಾದಲ್ಲಿ ಕಾಣಸಿಗುವ ಸಾಮಾನ್ಯ ನವಿಲು ಒಂದಾದರೆ, ಬರ್ಮಾ ಮತ್ತು ಇನ್ನೂ ಪೂರ್ವಕ್ಕಿರುವ ದೇಶಗಳಲ್ಲಿ ಕಾಣಸಿಗುವ ಹಸುರು ಬಣ್ಣದ ನವಿಲು ಇನ್ನೊಂದು. ನವಿಲು ನೆಲದ ಮೇಲೇನೆ ಓಡಾಡತ್ತೆ. ಯಾವುದಾದರೂ ಕಾರಣದಿಂದ ಬೆದರಿದರೆ ಅಥವಾ ನದಿ ಕಣಿವೆ ದಾಟಬೇಕಿದ್ರೆ ತುಂಬಾ ವೇಗದಲ್ಲಿ ಹಾರಾಡಲಿಕ್ಕೂ ಅದಕ್ಕೆ ಗೊತ್ತಿದೆ. ಧಾನ್ಯಗಳು, ಬೀಜಗಳು, ಹುಳ ಹುಪ್ಪಟೆಗಳು, ಹಲ್ಲಿ, ಹಾವು, ಕಪ್ಪೆ, ಹೆಗ್ಗಣಗಳು ನವಿಲಿನ ಆಹಾರ. ನವಿಲನ್ನು ಸಾಕುವುದು ಅಲಂಕಾರಕ್ಕಾಗಿ. ಆದರೆ ಒಂದು ಕಾಲದಲ್ಲಿ ಜನರು ನವಿಲಿನ ಮಾಂಸವನ್ನ ತಿಂತಾ ಇದ್ರಂತೆ. ಅಶೋಕ ಚಕ್ರವರ್ತಿ ಸಸ್ಯಾಹಾರಿಯಾಗುವ ಮೊದಲು ನವಿಲಿನ ಮಾಂಸ ಅವನ ಮೆಚ್ಚುಗೆಯ ಭಕ್ಷ್ಯವಾಗಿತ್ತಂತೆ. ಪುರಾತನ ರೋಮನ್ನರಿಗೆ ನವಿಲಿನ ನಾಲಗೆ ಅಂದ್ರೆ ಬಾಯಲ್ಲಿ ನೀರು ಬರ್ತಿತ್ತಂತೆ. ನವಿಲು ಕೆಲವರಿಗೆ ಪೂಜನೀಯ, ಕೆಲವರಿಗೆ ಅನಿಷ್ಟ. ನವಿಲು ನಮ್ಮ ದೇಶದ ರಾಷ್ಟ್ರ ಪಕ್ಷಿ. ಕಾರ್ತಿಕೇಯನ ವಾಹನವಾಗಿ ನವಿಲಿಗೂ ಪೂಜೆ ಸಲ್ಲತ್ತೆ. ಶ್ರೀಕೃಷ್ಣನಿಗಂತೂ ನವಿಲುಗರಿ ಬಹಳ ಪ್ರಿಯ. ಆದರೆ ಪಶ್ಚಿಮದ ದೇಶಗಳಲ್ಲಿ, ಅದರಲ್ಲೂ ಅಮೆರಿಕ ಮತ್ತು ಇಂಗ್ಲೆಂಡಿನಲ್ಲಿ ನಾಟಕ ಆಡುವವರಿಗೆ ನವಿಲು ಅನಿಷ್ಟದ ಸಂಕೇತ. ಅಲ್ಲಿನ ರಂಗಭೂಮಿಕೆಗಳಲ್ಲಿ ನವಿಲಿನ ಯಾವುದೇ ರೀತಿಯ ಪ್ರದರ್ಶನವೂ ಇರೋದಿಲ್ಲ. ಬಹುಶಃ ನವಿಲುಗರಿಯಲ್ಲಿರುವ ಒಂಟಿ ಕಣ್ಣಿನಿಂದಾಗಿ ಈ ಮೂಢನಂಬಿಕೆ ಹುಟ್ಟಿರಬೇಕು. ಮಯೂರ ಪುರಾಣ. ನವಿಲಿನ ಸಂಸ್ಕೃತದ ಹೆಸರು ಮಯೂರ. ಸಂಸ್ಕೃತ ಸಾಹಿತ್ಯದಲ್ಲಿ ಇದು ಸಾವಿರ ಕಣ್ಣಿನ ಜೀವಿ. ಜೂನೋ ದೇವತೆ ಮರ್ಕ್ಯುರಿಯ ಕೈಯಲ್ಲಿ ಸತ್ತ ಆರ್ಗಸ್ ರಾಕ್ಷಸನ ನೂರು ಕಣ್ಣುಗಳನ್ನ ನವಿಲಿನ ಬಾಲಕ್ಕೆ ಅಂಟಿಸಿದ್ಲು ಎಂಬ ಕಥೆ ಗ್ರೀಕ್ ಪುರಾಣದಲ್ಲಿ ಇದೆ. ಮಳೆಗಾಲದ ಪ್ರಾರಂಭದಲ್ಲಿ ನವಿಲು ನಾಟ್ಯವಾಡುತ್ತದೆ. ಕೆಳಗೆ ಬಗ್ಗಿ ತನ್ನ ಕೊಳಕು ಕಾಲನ್ನ ನೋಡಿ ನಾಚಿ ನಾಟ್ಯ ನಿಲ್ಲಿಸುತ್ತದೆ ಅಂತ ಹೇಳ್ತಾರೆ. ಮೊಘಲ್ ಸಾಮ್ರಾಟ ಶಹಜಹಾನನಿಗೆ ನವಿಲು ಎಷ್ಟು ಇಷ್ಟವಾಗಿತ್ತು ಅಂದ್ರೆ, ನವಿಲಿನ ಆಕೃತಿಯಲ್ಲಿ ಸಿಂಹಾಸನ ತಯಾರಿಸಿ ಅದಕ್ಕೆ ಮಯೂರ ಸಿಂಹಾಸನ ಎಂದು ಹೆಸರಿಟ್ಟಿದ್ದ. ಏಷಿಯಾದ ಹೊರಗೆ ನವಿಲು ಕಾಣಸಿಗುವುದು ಆಫ್ರಿಕಾದ ಕಾಂಗೋ ಪ್ರದೇಶದಲ್ಲಿ ಮಾತ್ರ. ದೇವತೆಯ ಗರಿಗಳು, ಪಿಶಾಚಿಯ ಕಂಠ ಮತ್ತು ಕಳ್ಳನ ನಡಿಗೆ ಇವು ನವಿಲನ್ನು ವರ್ಣಿಸುವ ರೀತಿ. ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ನವಿಲಿನ ಬಗ್ಗೆ ನಿಮ್ಮ ಅನಿಸಿಕೆ ಏನು? ತಪ್ಪದೆ ಕಾಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು. ನಿಮ್ಮ ಬೆಂಬಲ ಸಿಕ್ಕರೆ ನಾವು ಇನ್ನೂ ಹೆಚ್ಚಿನ ವಿಡಿಯೋಗಳನ್ನು ಮಾಡಬಹುದು. ಆದ್ದರಿಂದ ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ತರಹದ ವಿಡಿಯೋಗಳಿಗೋಸ್ಕರ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಒಂದು ಹೊಸ ವಿಷಯದ ಜೊತೆಗೆ ಸಿಗೋಣ. ಅಲ್ಲಿವರೆಗೂ take care, tata, bye bye friends.